ಸೌಜನ್ಯ ನ್ಯಾಯಪರ ಪ್ರಕರಣದ ಹೋರಾಟ ದಿನೇ ದಿನೇ ಜಾಸ್ತಿ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಕಳೆದ ಒಂದು 15 ದಿನದಿಂದ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ನಾವು ಯಾರು ಹೋರಾಟಗಾರರು ಮಾತಾಡ್ತಾ ಇದ್ದೀವಿ, ವಿಶೇಷವಾಗಿ ನಾಯಕರಾದಂತಹ ಮಹೇಶ್ ಶೆಟ್ಟಿ ತಿಮರೋಡಿಯವರು ಮಾತನಾಡಿದಂತಹ ವಿಡಿಯೋಗಳನ್ನು, ಆನಂತರ ನಾವು ಮಾತಾಡಿದಂಥ ವಿಡಿಯೋಗಳನ್ನು ಮತ್ತು ಪ್ರಮುಖವಾದಂಥ ಯೂಟ್ಯೂಬ್ ಚಾನಲ್ಲು ಮತ್ತು ವಿಶೇಷವಾಗಿ ನಮ್ಮ Adhitya Kiran ಅವ್ರದ್ದು ಈ ಯೂಟ್ಯೂಬ್ ಚಾನಲ್ ನಾನೇನೀಗ ಮಾತಾಡ್ತಾ ಇದ್ದೀನಿ ಆ ಚಾನಲ್ನ ಮತ್ತು ಎಲ್ಲ ಪ್ರಮುಖ ಚಾನಲ್ಗಳೇನಿದೆ, ಯೂಟ್ಯೂಬ್ ಚಾನಲ್ಗಳೇನಿದೆ, ಅವೆಲ್ಲ ಚಾನಲ್ಗಳನ್ನು ಕೂಡ ಡಿಲೀಟ್ ಮಾಡ್ತಾ ಇದ್ದಾರೆ. 15 ದಿನದಿಂದ ಈ ಪ್ರಕರಣ ನಡೀತಾ ಇದೆ. ನಮ್ಮ ಕೂಡ್ಲಾ ರಾಂಪೇಜ್ ಇರ್ಬೋದು, ಮತ್ತು ಭಾಳಷ್ಟು ಸಂಖ್ಯೆಯಲ್ಲಿ ಪ್ರಸಾರ ಮಾಡ್ತಾಯಿದ್ರು, ಅವ್ರದ್ದೆಲ್ಲವನ್ನು ಕೂಡ ಡಿಲೀಟ್ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಈ ಫೇಸ್ಬುಕ್ ಪೇಜ್ಗಳನ್ನು ಕೂಡ ಡಿಲೀಟ್ ಮಾಡ್ತಾ ಇದ್ದಾರೆ. ಅಂದರೆ ನಾವು ಸತ್ಯ ಹೇಳಿದರೆ ಅದನ್ನು ಡಿಲೀಟ್ ಮಾಡ್ತಾ ಇದ್ದಾರೆ. ಈ ಮುಂಚೆ ಪತ್ರಿಕೆಗಳನ್ನು ಕೂಡ ಆ ಪತ್ರಿಕೆಗಳಲ್ಲಿ ಪ್ರಕಟ ಆಗಬಾರ್ದು ಅಂಥೇಳಿ ಒಂದು ಸ್ಟೇ ತಗೊಂಡು ಬಂದರು. ಅವ್ರ ಹೆಸರೇ ತಗೋಬಾರ್ದು, ಶ್ರೀ ಕ್ಷೇತ್ರದ ಹೆಸರು ತಗೋಬಾರ್ದು ಅಂಥೇಳಿ ಸ್ಟೇ ತೊಗೊಂಡು ಬಂದರು. ಆದರೆ ಒಂದು ಈ ವಿಚಿತ್ರ ಹಾಸ್ಯಾಸ್ಪದವನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಜನರಿಗೆ, ಇವರೇನು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರು ತಗೋಬಾರ್ದು ಅಂಥೇಳಿ ಸ್ಟೇ ತಗೊಂಡು ಬಂದಿದ್ದಾರೆ. ಸ್ವತಃ ಇವರೇ ದಾಖಲೆಯಲ್ಲಿ IT ಇಲಾಖೆಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂತ ಬರೆದಿಲ್ಲ ಅವರು. ಅವರು ಇನ್ಸ್ಟಿಟ್ಯೂಟ್ ಆಟ್ ಧರ್ಮಸ್ಥಳ ಅಂತ ಬರೆದಿದ್ದಾರೆ. ಯಾಕೆ ನಾಚಿಕೆನಾ ಇವರಿಗೆ ಶ್ರೀ ಕ್ಷೇತ್ರ ಅಂತ ಬರೋಕ್ಕೆ? ITನಲ್ಲಿ ತೆರಿಗೆಯನ್ನು ಕಟ್ಟೋದಕ್ಕೆ, ವಂಚನೆ ಮಾಡೋದಕ್ಕೆ ಇವ್ರು ಏನು ಮಾಡಿದ್ದಾರೆ, ಇನ್ಸ್ಟಿಟ್ಯೂಷನ್ ಆಟ್ ಧರ್ಮಸ್ಥಳ ಅಂತ ಬರೀತಾರೆ. ಅಂದರೆ ಇವರು ಮನೆ ಆಸ್ತಿನ ದೇವರು. ಆನಂತರ ಪಾಣಿಯಲ್ಲಿನೂ ಕೂಡ ಏನು ಬರೆದಿದ್ದಾರೆ, RTCಯಲ್ಲಿ ಆ ಮಂಜುನಾಥ ಸ್ವಾಮಿನೂ ಕೂಡ ಯಾರ ಕಬ್ಜೆಯಲ್ಲಿದೆ? ಈಗ ನಾನು ಅವ್ರ ಹೆಸರು ತಗೊಂಡಲ್ಲ, ಹೀಗಾಗಿ ಈ ವಿಡಿಯೋನು ಕೂಡ ಡಿಲೀಟ್ ಮಾಡಿಸುವಂಥ ಒಂದು ಕುತಂತ್ರವನ್ನು ಮಾಡ್ತಾರೆ. ಅಂದರೆ ಎಷ್ಟೊಂದು ಕುತಂತ್ರತನ ಮಾಡ್ತಾ ಇದ್ದಾರೆ ಈ ಹೋರಾಟವನ್ನು ಹತ್ತಿಕ್ಕೋದಕ್ಕೆ, ಈ ನ್ಯಾಯಪರ ಹೋರಾಟವನ್ನು, ಸೌಜನ್ಯ ಕೊಲೆ ಪ್ರಕರಣವನ್ನು ಹತ್ತಿಕ್ಕೋದಕ್ಕೆ ಎಷ್ಟೊಂದು ಇವರು ಕುತಂತ್ರವನ್ನು ಉಪಯೋಗಿಸ್ತಾ ಇದ್ದಾರೆ ಅಂತ ಹೇಳಿದರೆ, ಎಲ್ಲ ರೀತಿ ಕೂಡ ನಾವು ಮಾತಾಡಿದ್ದು ನಿಮ್ಮ ಹತ್ರ, ನೀವು ಅಂತಂದರೆ ಸಾರ್ವಜನಿಕರು ಯಾರು ನನ್ನ ಮಾತು ಕೇಳ್ತಾ ಇದ್ದೀರಿ, ನಿಮ್ಮ ಕಡೆಗೆ ನಮ್ಮ ಧ್ವನಿ ಬರಬಾರ್ದು ಅಂಥೇಳಿ ಅದನ್ನು ಹತ್ತಿಕ್ಕುವಂಥ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಸಾರ್ವಜನಿಕರಲ್ಲಿ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ, ನಾವು ಏನು ಸತ್ಯದ ಮಾತುಗಳು ನಾವು ಹೇಳ್ತಾ ಇದ್ದೀವಿ, ಆನಂತರ ಕೊಲೆಯ ಪ್ರಕರಣದ ಬಗ್ಗೆ, ನ್ಯಾಯದ ಪ್ರಕರಣ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಬರೀ ನಾವು ಸೌಜನ್ಯ ಪ್ರಕರಣದ ಒಂದೇ ನಾವು ಮಾತಾಡ್ತಾ ಇಲ್ಲ. ಈಗ ನಿರಂತರವಾಗಿ ಕೊಲೆಗಳು ನಡೆದಿದೆ, ಎಷ್ಟೋ ಕೊಲೆಗಳು ಇನ್ನೂ ಅನಾಮಿಕವಾಗಿ ಅಲ್ಲಿ ಏನೋ ಅಲ್ಲಿನೇ ಅದು ಹುದುಗಿ ಹೋಗ್ಬಿಟ್ಟಿದೆ, ಹೊರ ಬೆಳಕಿಗೆ ಬಂದಿಲ್ಲ. ಅದರಲ್ಲಿ ಬೆಳಕಿಗೆ ಬಂದಿದ್ದು ಅಂತ ಹೇಳಿದರೆ ಸೌಜನ್ಯ ಪ್ರಕರಣ, ಅದರ ಹಿಂದೆ ಮಾವತ ಕುಟುಂಬದ ಜೋಡಿ ಕೊಲೆ ಪ್ರಕರಣ, ಡಬಲ್ ಮರ್ಡರ್ ಕೇಸ್, ಅದರ ಹಿಂದೆ ಪದ್ಮಲತಾ ಪ್ರಕರಣ, ಅದರ ಹಿಂದೆ ವೇದವಲ್ಲಿ ಪ್ರಕರಣ, ಇವುಗಳ ನಡುವೆ ಇನ್ನೂ ಅನೇಕ ಅನಾಮಿಕ ಕೊಲೆಗಳು ಆಗಿದೆ. ಅದರ ಬಗ್ಗೆ ತನಿಖೆ ಆಗಬೇಕು. ನಮ್ಮ ಹತ್ರ ನಾನು ನಿನ್ನೆ ಉಜಿರೆಯ ಕಾರ್ಯಕ್ರಮದಲ್ಲಿ ಹೇಳಿದ್ದೇನೆ, ನಮ್ಮ ಹತ್ರ ಸಂಪೂರ್ಣ ಮಾಹಿತಿ ಇದೆ. ನಾವು ಅದನ್ನು ವಿವರವಾಗಿ ಸಾರ್ವಜನಿಕವಾಗಿ ಹೇಳೋದಕ್ಕೆ ಬಯಸ್ತೇವೆ. ನಮಗೊಂದು ಅವಕಾಶವನ್ನು ಕೊಡಿ ಅಂತ ನಾನು ಪೊಲೀಸ್ ಇಲಾಖೆಗೂ ಕೂಡ ಕೇಳ್ಕೊಂಡಿದ್ದೇನೆ, ಸರ್ಕಾರಕ್ಕೂ ಕೂಡ ಕೇಳ್ಕೊಂಡಿದ್ದೇನೆ. ಅದಕ್ಕಾಗಿ ದಯವಿಟ್ಟು ಸಾರ್ವಜನಿಕರು ದೇವರಲ್ಲಿ ನಂಬಿಕೆ ಇಡಬೇಕು. ನಾವು ಮಂಜುನಾಥ ಸ್ವಾಮಿಯಲ್ಲಿ, ಅಣ್ಣಪ್ಪ ಸ್ವಾಮಿಯಲ್ಲಿ ನಂಬಿಕೆ ಇಟ್ಟವರು. ಆದರೆ ಅದನ್ನು ಅವರ ಹೆಸರು ಹೇಳಿಕೊಂಡು ಈ ಅನೇಕ ಅತ್ಯಾಚಾರ, ಅನೇಕ ಕೊಲೆಗಳನ್ನು ಮಾಡಿದ್ದಾರೆ. ಆನಂತರ ಹುಂಡಿಯ ಹಣವನ್ನು ಬಡ್ಡಿ ರೂಪದಲ್ಲಿ ಕೊಟ್ಟು ದುರ್ಬಳಕೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಅವರನ್ನು ನೀವು ನಂಬಬೇಡಿ. ದೇವರನ್ನ ನಾವು ನಂಬಬೇಕು. ದೇವಸ್ಥಾನದ ಬಗ್ಗೆ ನಮಗೆ ಪೂಜ್ಯ ಭಾವನೆ ಇದೆ. ಆದರೆ ಇವರು ದೇವರನ್ನು, ಧರ್ಮವನ್ನು ಇಟ್ಟುಕೊಂಡು ಇಡೀ ದೇಶವನ್ನು ಶೋಷಣೆಗೆ ಒಳಪಡಿಸ್ತಾ ಇದ್ದಾರೆ. ಅವ್ರ ಬಗ್ಗೆ ತಾವು ಎಚ್ಚರ ಇರಲಿ ಅನ್ನೋ ಮಾತನ್ನು ಇವತ್ತು ಕೇರಳದಲ್ಲಿ ಈ ದೇವಸ್ಥಾನ ಕಾಳಿಕಾ ದೇವಿಯ ಒಂದು ಪೂಜ್ಯ ಪವಿತ್ರ ದೇವಸ್ಥಾನದ ಎದುರುಗಡೆ ನಿಂತ್ಕೊಂಡು ನಾನು ಹೇಳ್ತಾ ಇದ್ದೀನಿ. ನಮಸ್ಕಾರ.